Agni, forever on fire.
ಜಾತಿ ನಿಂದನೆ ಅತ್ಯಾಚಾರ ಪ್ರಕರಣದಲ್ಲಿ ಬಂಧಿತರಾಗಿರುವ BJP ಶಾಸಕರಿಗೆ ಒಂದಲ್ಲ ಒಂದು ಸಂಕಷ್ಟಗಳು ಎದುರಾಗ್ತಾ ಇದೆ. munirathna ಕುರಿತು ಎಲ್ಲಾ ಪ್ರಕರಣಗಳನ್ನ ತನಿಖೆ ಮಾಡೋದಕ್ಕೆ ಎಸ್ಐಟಿ ರಚನೆ ಮಾಡಿದ್ದು, ಮತ್ತಷ್ಟು ಹಗರಣಗಳು ಹೊರಬರುತ್ತಾ ಅನ್ನುವ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇದರ ಜೊತೆಗೆ ಸಾಕ್ಷ್ಯಗಳನ್ನು ಹೇಳೋದಕ್ಕೆ ಬಂದ ಸಂತ್ರಸ್ತೆ ಮಗನಿಗೆ munirathna ಬೆಂಬಲಿಗರು ಬೆದರಿಕೆ ಹಾಕಿರುವ ಆರೋಪ ಕೂಡ ಕೇಳಿಬಂದಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇದೆ ನೋಡಿ. munirathna ವಿರುದ್ಧ ಜಾತಿ ನಿಂದನೆ ಅತ್ಯಾಚಾರ ಪ್ರಕರಣ ಎಸ್ಐಟಿ ತನಿಖೆಯಿಂದ ಹೊರಬರುತ್ತಾ ಇನ್ನಷ್ಟು ಅಕ್ರಮಗಳು. BJP ಶಾಸಕ munirathna ವಿರುದ್ಧ ಜಾತಿ ನಿಂದನೆ, ಬೆದರಿಕೆ, ಅತ್ಯಾಚಾರ ಹಾಗೂ ಏಡ್ಸ್ ಟ್ರ್ಯಾಪ್ ಕುರಿತ ಪ್ರಕರಣಗಳು ದಾಖಲಾಗ್ತಾ ವಾಗ್ದಾಳಿ ನಡೆಸಿದರು.
ನಾವು ದ್ವೇಷದ ರಾಜಕಾರಣ ಮಾಡಲ್ಲ, ಯಾರ ಮೇಲೂ ಅಫೆನ್ಸ್ ಮಾಡುವಂತ ನಾವು ಹೇಳಿದ್ದೀವ ಯಾರಿಗಾರು? ಈ ಎಲ್ಲ ಶಾಸಕರುಗಳು ನನ್ನನ್ನು ಭೇಟಿ ಮಾಡಿ SIT ಮಾಡಿ ಅಂತ ಹೇಳಿದರು. ಯಾಕಂತಂದರೆ ಒಂದು ಅಫೆನ್ಸ್, ಒಂದು FIR ಅಲ್ಲ ಅವ್ರ ಮೇಲೆ ಆಗಿರೋದು, munirathna ಅವ್ರ ಮೇಲೆ ಎಕ್ಸ್ಟಾರ್ಷನ್ಗಾಗಿದೆ, ಎರಡನೇದು PCR ಆ್ಯಕ್ಟ್ನಲ್ಲಾಗಿದೆ, ಮೂರನೇದು ರೇಪ್ ಕೇಸ್ಗಾಗಿದೆ. ಏನು ಮಾಡಬೇಕು ಹೇಳಿ ನೋಡೋಣ. ಅಫೆನ್ಸ್ ಮಾಡುವಂತ ಹೇಳಿ FIR ಆಗಬೇಕಾದ್ರೆ ಏನು ಮಾಡಬೇಕು? ತಪ್ಪಿಸ್ತರಲ್ವ, ತಪ್ಪು ಮಾಡಿದ್ರಲ್ವ FIR ಆಗೋದು.